ನಮಸ್ತೆ ಸ್ನೇಹಿತರೆ, ಇವತ್ತಿನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ರಾಷ್ಟ್ರದ ಒಂದು ಹವಾಮಾನ ಸ್ಥಿತಿಗತಿಯ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೇನೆ. ಕಳೆದ ವರ್ಷದ ಒಂದು ಬರಗಾಲದಿಂದ ಹಾಗೂ ಈ ಒಂದು ಮಾರ್ಚ್, ಏಪ್ರಿಲ್, ಮೇ ತಿಂಗಳ ಮಧ್ಯಾವಧಿಯಲ್ಲಿ ಆದಂಥ ದೇಶಾದ್ಯಂತ ದೇಶದ ಮೇಲೆ ಪರಿಣಾಮವನ್ನು ಬೀರಿದಂಥ ತೀವ್ರ ಬಿಸಿಗಾಳಿ, ಈ ಒಂದು ಸಂದರ್ಭದಲ್ಲಿ ದೇಶದ ಕೋಟ್ಯಂತರ ರೈತರಿಗೆ ಒಂದು ಖುಷಿ ಕೊಡ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಅತಿ ಬೇಗನೆ ಈ ಬಾರಿ ಮುಂಗಾರು ಮಾರುತ ಅಂಡಮಾನ್ ಅಂದರೆ ದಕ್ಷಿಣ ಅಂಡಮಾನ್ ದ್ವೀಪ ಪ್ರದೇಶವನ್ನು ತಲುಪ್ತಾ ಇದೆ. ಹಾಗೆಯೇ ಮೇ ತಿಂಗಳ ಇಪ್ಪತ್ತ ಏಳು ಇಲ್ಲ ಇಪ್ಪತ್ತೆಂಟರ ಒಳಗೆ ಕೇರಳದ ಕರಾವಳಿಯನ್ನು ಕೂಡ ತಲುಪ್ತಾ ಇದೆ ವೀಕ್ಷಕರೇ. ಹಾಗೆಯೇ ಮುಂದಿನ ಜೂನ್ ತಿಂಗಳ ಒಂದು ಅಥವಾ ಎರಡನೇ ತಾರೀಕಿನ ವೇಳೆಗೆ ಕರ್ನಾಟಕ ಹಾಗೂ ಕರ್ನಾಟಕ ಹಾಗೂ ಗೋವಾದ ಕೊಂಕಣ ತೀರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ಕೂಡ ಮುಂಗಾರು ಅತಿ ಬೇಗನೆ ತಲುಪ್ತಕ್ಕಂಥ ನಿರೀಕ್ಷೆಗಳು ಈಗಾಗಲೇ ಕಂಡು ಬರ್ತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಭಾರತೀಯ ಹವಾಮಾನ ಇಲಾಖೆಗೆ ಸೇರಿದಂಥ ಸ್ಪಷ್ಟವಾದಂಥ ಒಂದು ಉಪಗ್ರಹ ಚಿತ್ರವನ್ನು ನಿಮಗೆ ತೋರಿಸ್ತೇನೆ. ಎಲ್ಲೆಲ್ಲಿ ಮುಂದಿನ ಎರಡು ಮೂರು ದಿನಗಳಿಂದ ಮಳೆಯಾಗ್ಬೋದು ಈ ಕುರಿತು ಮಾತನಾಡಲಿಕ್ಕೆ ನಾನು ಬಯಸ್ತೇನೆ ವೀಕ್ಷಕರೇ. ನೀವು ಈಗಾಗಲೇ ಗಮನಿಸ್ಬೋದು, ಹವಾಮಾನ ಇಲಾಖೆಗೆ ಸೇರಿದಂಥ ಒಂದು ಉಪಗ್ರಹ ಚಿತ್ರವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಕರ್ನಾಟಕ ಹಾಗೂ ಕೇರಳದ ಒಂದು ಕರಾವಳಿ ತೀರ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಒಂದು ದಟ್ಟವಾದಂಥ ಮೋಡದ ಒಂದು ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಮಾಲ್ಡೀವ್ಸ್ ಹಾಗೂ ಲಕ್ಷದ್ವೀಪಕ್ಕೆ ಹೊಂದಿಕೊಂಡಂತೆ ಕೂಡ ದಟ್ಟವಾದಂಥ ಮೋಡದ ಒಂದು ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗೆ ಬಂಗಾಳ ಕೊಲ್ಲಿಯಲ್ಲೂ ಕೂಡ ವ್ಯಾಪಕವಾದಂಥ ಮೋಡ ಕವಿದ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಮುಂದಿನ ಮೂರ್ನಾಲ್ಕು ಗಂಟೆಗಳಲ್ಲಿ, ಇನ್ನೇನು ಕೆಲವೇ ಗಂಟೆಗಳಲ್ಲಿ ನೈಋತ್ಯ ಮುಂಗಾರು ಅಂದರೆ ಮಾನ್ಸೂನ್ ಮಾರುತ ಅಂಡಮಾನ್ ನಿಕೋಬಾರ್ ದ್ವೀಪದ ರಾಜಧಾನಿ ಪೋರ್ಟ್ ಬ್ಲೇರನ್ನು ತಲುಪ್ತಾ ಇದೆ, ಅಂದರೆ ಆ ಒಂದು ಪ್ರದೇಶಕ್ಕೆ ಅಪ್ಪಳಿಸ್ತಾ ಇದೆ. ಈ ಸಂದರ್ಭದಲ್ಲಿ ಮುಂದಿನ ಎರಡು ಮೂರು ದಿನಗಳಲ್ಲಿ ದಕ್ಷಿಣ ಭಾರತದ ತಮಿಳುನಾಡು, ಕೇರಳ, ಕರ್ನಾಟಕ ಸೇರಿದಂತೆ ಭಾರಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಕರ್ನಾಟಕದ ಕರಾವಳಿ ತೀರ ಪ್ರದೇಶ, ಕೇರಳದ ಕರಾವಳಿ ತೀರ ಪ್ರದೇಶ ಹಾಗೆ ತಮಿಳುನಾಡಿಗೆ ಹೊಂದಿಕೊಂಡಂತೆ ಮುಂದಿನ ಎರಡು ಮೂರು ದಿನಗಳಲ್ಲಿ ವಿಪರೀತವಾದಂಥ ಮಳೆಯಾಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತವೆ. ಹಾಗೆಯೇ ಮುಂದಿನ ಮೂರ್ನಾಲ್ಕು ದಿನಗಳ ಅಂತರದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಒಂದು ವಾಯುಭಾರ ಕುಸಿತ ಕೂಡ ಸೃಷ್ಟಿಯಾಗುತ್ತೆ. ಒಂದು ವೇಳೆ ಈ ಈ ಒಂದು ವಾಯುಭಾರ ಕುಸಿತ ತನ್ನ ವೇಗವನ್ನು, ತನ್ನ ಒಂದು ತೀವ್ರತೆಯನ್ನು ಹೆಚ್ಚಿಸಿಕೊಂಡ್ರೆ ಚಂಡಮಾರುತವಾಗಿ ಬದಲಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇವೆ. ಹಾಗೆ ಒಂದು ವೇಳೆ ಚಂಡಮಾರುತವಾದ ಆಗದೇ ಇದು ವಾಯುಭಾರ ಕುಸಿತ ದುರ್ಬಲ ಆದರೆ ಮಾನ್ಸೂನ್ ಮಾರುತಗಳು ದೇಶದ ಇತರೆಡೆಗೆ ವ್ಯಾಪಿಸೋದಕ್ಕೆ ಬೇಕಾದಂಥ ಅನುಕೂಲಕರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಬಂಗಾಳ ಕೊಲ್ಲಿ ಆಗಿರ್ಬೋದು, ಅರಬ್ಬಿ ಸಮುದ್ರ ಹಾಗೆ ಹಿಂದೂ ಮಹಾಸಾಗರಕ್ಕೆ ಹೊಂದಿಕೊಂಡಂತೆ ಮುಂದಿನ ದಿನಗಳಲ್ಲಿ ಮುಂಗಾರು ಮುಂಗಾರು ಮಾರುತಗಳು ಅಂದರೆ ನೈಋತ್ಯ ಮಾನ್ಸೂನ್ ಅಂತ ನಾವೇನು ಕರಿತೀವಿ, ದೇಶದ ಕೋಟ್ಯಂತರ ರೈತರ ಹಣೆಬರಹ ಬರತಕ್ಕಂಥ ಈ ಮಾನ್ಸೂನ್ ಮಾರುತ ದೇಶದ ಇತರೆಡೆಗೆ ವ್ಯಾಪಿಸೋದಕ್ಕೆ ಬೇಕಾದಂಥ ಒಂದು ಲಕ್ಷಣ ಈಗಾಗಲೇ ಗೋಚರಿಸ್ತಾ ಇದೆ. ಹಾಗಾಗಿ ಮುಂದಿನ ಒಂದು ಐದು ಐದರಿಂದ ಆರು ದಿನಗಳ ಅಂತರದಲ್ಲಿ ಭಾರತದ ಪೂರ್ವೋತ್ತರ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಪಶ್ಚಿಮ ಬಂಗಾಳ ಆಗಿರ್ಬೋದು, ಹಾಗೆ ಈಶಾನ್ಯ ಭಾರತ ಆಗಿರ್ಬೋದು, ಆಂಧ್ರ ಪ್ರದೇಶ, ಒರಿಸ್ಸಾ, ತಮಿಳುನಾಡು, ಕೇರಳ, ಕರ್ನಾಟಕಕ್ಕೆ ಹೊಂದಿಕೊಂಡಂತೆ, ಹಾಗೆ ಹಾಗೆ ಗೋವಾದ ಕೊಂಕಣ ತೀರ ಪ್ರದೇಶ, ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಂತೆ ಭಾರಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ. ಹಾಗೆಯೇ ಉತ್ತರ ಭಾರತದಲ್ಲಿ ಇನ್ನೂ ಒಂದು ಒಂದರಿಂದ ಎರಡು ವಾರಗಳ ಕಾಲ ಬಿಸಿಲಿನ ಪ್ರಕೋಪ ಹಾಗೆ ಮುಂದುವರಿಯುತ್ತೆ. ಹಾಗೆ ಜಮ್ಮು ಮತ್ತು ಕಾಶ್ಮೀರ ಅಂದರೆ ಭಾರತ ಪಾಕಿಸ್ತಾನ ಗಡಿ ಭಾಗಕ್ಕೆ ಹೊಂದಿಕೊಂಡಂತೆ ಗಿಲ್ಗಿಟ್ ಬಾಲ್ಟಿಸ್ತಾನ ಆಗಿರ್ಬೋದು, ಮುಜಾಫರಾಬಾದ್ ಆಗಿರ್ಬೋದು, ಶ್ರೀನಗರ ಶ್ರೀನಗರ ಆಗಿರ್ಬೋದು, ಲಡಾಖ್ ಹಾಗೂ ದಿಲ್ಲಿ ಸುತ್ತಮುತ್ತ ಪ್ರದೇಶ ಇರ್ತಕ್ಕಂಥ ಹರಿಯಾಣ, ಪಂಜಾಬ್ ಹಾಗೂ ಬಿಹಾರ, ಉತ್ತರ ಪ್ರದೇಶ ಈ ಒಂದು ಭಾಗದಲ್ಲಿ ಸಾಧಾರಣ ಪ್ರಮಾಣದಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತೇವೆ. ಆದರೆ ರಾಜಸ್ಥಾನ, ಗುಜರಾತ್ ಹಾಗೂ ಮಧ್ಯಪ್ರದೇಶ, ಜಾರ್ಖಂಡ್ ಹಾಗೂ ಉತ್ತರ ಪ್ರದೇಶದ ಬಹುತೇಕ ಭಾಗದಲ್ಲಿ ಬಿಸಿಲಿನ ವಾತಾವರಣ ಹಾಗೆ ಮುಂದುವರಿಯುತ್ತೆ. ಈಶಾನ್ಯ ಭಾರತದ ನಾಗಾಲ್ಯಾಂಡ್, ಸಿಕ್ಕಿಂ, ಮಣಿಪುರ ಹಾಗೆ ಈಶಾನ್ಯ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ ವೀಕ್ಷಕರೇ. ಮುಂದಿನ ದೇಶದ ಕೋಟ್ಯಂತರ ರೈತರ ಹಣೆಬರಹ ಬರೀತಕ್ಕಂಥ ನೈಋತ್ಯ ಮುಂಗಾರು ಮಳೆ ಬಂಗಾಳ ಕೊಲ್ಲಿಯಿಂದ ಈಶಾನ್ಯ ದಿಕ್ಕಿನತ್ತ ಚಲಿಸತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಕಂಡುಬರ್ತೇವೆ. ಹಾಗೆಯೇ ಬಾಂಗ್ಲಾ ಕೊಲ್ಲಿಯಲ್ಲಿ ಒಂದು ಲೋ ಪ್ರೆಷರ್ ಅಂದರೆ ವಾಯುಭಾರ ಕುಸಿತ ಕೂಡ ನಿರ್ಮಾಣ ಆಗ್ತಾಯಿದೆ. ಇದರ ಪರಿಣಾಮವಾಗಿ ತೀವ್ರ ತರಹದ ಒಂದು ಶೀತಗಾಳಿ ಹಾಗೂ ಅತಿ ವೇಗದ ಒಂದು ಗಾಳಿ ಬೀಸ್ತಕ್ಕಂಥ ಸಾಧ್ಯತೆಗಳ ಹಿನ್ನೆಲೆಯಲ್ಲಿ ಮೀನುಗಾರರೇ ಆಗಿರ್ಬೋದು, ಇತರ ಯಾರೇ ಆಗಿರ್ಬೋದು, ಸಮುದ್ರಕ್ಕೆ ಇಳಿತಕ್ಕಂಥ ಒಂದು ಹರಸಾಹಸವನ್ನು ಮಾಡಬಾರ್ದು. ಏಕೆಂದರೆ ಗಾಳಿಯ ವೇಗ ಗಂಟೆಗೆ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿರುತ್ತೆ. ಹಾಗಾಗಿ ಅರಬ್ಬಿ ಸಮುದ್ರದ ನೈಋತ್ಯ ದಿಕ್ಕಿನಿಂದ ಬಂಗಾಳ ಕೊಲ್ಲಿಯ ಕಡೆಗೆ ಅತಿ ವೇಗವಾಗಿ ಗಾಳಿ ಬೀಸ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತಕ್ಕೆ ಹೊಂದಿಕೊಂಡಂತೆ ಹೆಚ್ಚು ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕಂಡುಬರ್ತೇವೆ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ತೆ ವೀಕ್ಷಕರೇ.